ಶಿವಮೊಗ್ಗ ಜಿಲ್ಲೆಯ ಹಲವು ತಾಲೂಕುಗಳಲ್ಲಿ ಈಗ ಮಂಗನ ಕಾಯಿಲೆಯದ್ದೇ ಭೀತಿ. ಅದರಲ್ಲೂ ಕೂಡ ಅರಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಂಗನ ಕಾಯಿಲೆ ಭೀತಿ ಸ್ವಲ್ಪ ಹೆಚ್ಚಾಗಿ ಜನರನ್ನ ಕಾಡ್ತಾ ಇದೆ. ಶಿವಮೊಗ್ಗ ತಾಲೂಕಿನ ಅರಳಗೋಡು ಗ್ರಾಮ ಪಂಚಾಯಿತಿ ಇದು. ಈಗಾಗಲೇ ಆರು ಜನ ಮಂಗನ ಕಾಯಿಲೆಯಿಂದ ಮೃತಪಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸದ್ಯ ರೋಗಿಗಳಿಗೆ ಮಣಿಪಾಲ್ ಹಾಗೆ ಸಾಗರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡುವಂತ ಕೆಲಸ ಸಾಗ್ತಾ ಇದೆ. ಮಣಿಪಾಲ್ ಆಸ್ಪತ್ರೆಯಲ್ಲಿ ಐವತ್ತೆಂಟಕ್ಕೂ ಹೆಚ್ಚು ಜನರಿಗೆ ಚಿಕಿತ್ಸೆಯನ್ನು ಕೊಡುವಂತ ಕೆಲಸ ಆಗ್ತಾ ಇದೆ. ಅಂದ್ರೆ ಮಂಗನ ಕಾಯಿಲೆಗೆ ಸಂಬಂಧಪಟ್ಟಂತೆ ಆ ಸೋಂಕು ಅಥವಾ ಈ ಒಂದು ಶಂಕಿತ ಮಂಗನ ಕಾಯಿಲೆಯ ಒಂದಷ್ಟು ಗುಣಲಕ್ಷಣಗಳು ಯಾವ ಮಟ್ಟಿಗೆ ವ್ಯಾಪಿಸ್ತಾ ಇದೆ, ಎಷ್ಟು ಜನರಲ್ಲಿ ಅದು ಕಾಣಿಸ್ಕೊಳ್ತಾ ಇದೆ ಅನ್ನೋದು ಆತಂಕ ಹುಟ್ಟಿಸುವಂತ ವಿಚಾರ. ಅರಳಗೋಡು ಗ್ರಾಮಕ್ಕೆ ಸಂಸದ ಬಿ ವೈ ರಾಘವೇಂದ್ರ ಭೇಟಿಯನ್ನ ಕೊಟ್ಟಿದ್ದರು. ಆರೋಗ್ಯ ಇಲಾಖೆಯ ಕಾರ್ಯವೈಖರಿ ಬಗ್ಗೆ ಪರಿಶೀಲನೆಯನ್ನ ನಡೆಸಿದ್ದಾರೆ. ಗ್ರಾಮದಲ್ಲಿ ಇನ್ನೂ ಮಂಗನ ಕಾಯಿಲೆ ಭೀತಿ ಕಡಿಮೆಯಾಗಿಲ್ಲ. ಕಾಯಿಲೆಯ ಭಯಕ್ಕೆ ಮನೆ ತೊರೆದು ಅನೇಕ ಕುಟುಂಬಗಳು ಊರಿನಿಂದ ಹೋಗ್ತಾ ಇವೆ. ಆರೋಗ್ಯ ಇಲಾಖೆಯು ವ್ಯಾಕ್ಸಿನ್ ಜೊತೆಗೆ ಮೈಗೆ ಲೇಪಿಸೋದಕ್ಕೆ ಡಿಎಂಪಿ ಎಣ್ಣೆಯನ್ನು ವಿತರಿಸ್ತಾ ಇದೆ. ಇನ್ನು ತೀರ್ಥಹಳ್ಳಿಯಲ್ಲೂ ಕೂಡ ಮಂಗನ ಕಾಯಿಲೆಯ ಭೀತಿ ಕಾಡ್ತಾ ಇದೆ. ಈಗ ಆಲ್ರೆಡಿ ಸುಮಾರು ಹತ್ತೊಂಬತ್ತಕ್ಕೂ ಹೆಚ್ಚು ಜನರು ಈ ರೋಗ ಲಕ್ಷಣಗಳು ಏನ್ ಕಾಣಿಸ್ಕೊಳ್ಳುತ್ತೆ ಅದೇ ತೆರನಾದ್ರಲ್ಲಿ ಒಂದು ಜ್ವರ ಕೂಡ ಹೌದು, ಆ ರೀತಿಯಂತ ಜ್ವರದಿಂದ ಬಳಲ್ತಾ ಇದ್ದಾರೆ. ಅವರಿಗೆಲ್ಲ ಸದ್ಯ ಚಿಕಿತ್ಸೆ ಮುಂದುವರೆದಿದೆ. ಮಲೆನಾಡಿನ ಮಂಗನ ಕಾಯಿಲೆ ಉತ್ತರ ಕನ್ನಡ, ಉಡುಪಿ ಸೇರಿದಂತೆ ಕರಾವಳಿ ಭಾಗಕ್ಕೆ ವ್ಯಾಪಿಸ್ತಾ ಇದೆ ಅನ್ನೋದು ಬಹಳ ಆತಂಕ ಹುಟ್ಟಿಸುವಂತ ವಿಚಾರ. ಇಲ್ಲಿ ಈ ಮಂಗನ ಕಾಯಿಲೆ ಬಹುತೇಕ ಬೇಸಿಗೆಯ ಆರಂಭದಲ್ಲಿ ಅಥವಾ ಬೇಸಿಗೆಯ ಮಧ್ಯಭಾಗದಲ್ಲಿ ಕಾಣಿಸ್ಕೊಳ್ತಾ ಇದ್ದಿದ್ದು ವಾಡಿಕೆ ನಾವು ಪ್ರತಿ ಬಾರಿ ನೋಡೋದಾದ್ರೆ. ಆದ್ರೆ ಈ ಬಾರಿ ಚಳಿಗಾಲದ ಸಂದರ್ಭದಲ್ಲೇ ಈ ತರ ಮಂಗನ ಕಾಯಿಲೆ ಬಹಳ ವ್ಯಾಪಿಸ್ತಾ ಇರೋದು, ಮಂಗನ ಕಾಯಿಲೆ ಬಹಳಷ್ಟು ಮಂದಿಯಲ್ಲಿ ಕಾಣಿಸ್ಕೊಳ್ತಾ ಇರೋದು, ಇದರ ಗುಣಲಕ್ಷಣಗಳು ಇದೊಂದು ರೀತಿ ಆತಂಕ ಹುಟ್ಟಿಸ್ತಾ ಇದೆ. ಈಗ ಆಲ್ರೆಡಿ ಶಂಕಿತ ಮಂಗನ ಕಾಯಿಲೆಗೆ ಬಹಳಷ್ಟು ಮಂದಿ ಮೃತಪಡ್ತಾ ಇದ್ದಾರೆ. ಆರು ಮಂದಿ, ಅದರಲ್ಲೂ ಒಂದೇ ಕುಟುಂಬದ ಬಹಳಷ್ಟು ಮಂದಿನೂ ಕೂಡ ಮೃತಪಡ್ತಾ ಇದ್ದಾರೆ. ಒಂದೇ ಕುಟುಂಬದವರೆಲ್ಲರೂ ಕೂಡ ಈ ತರದ ರೋಗಕ್ಕೆ ತುತ್ತಾಗ್ತಾ ಇದ್ದಾರೆ. ಇದೆಲ್ಲ ಬಹಳ ಆತಂಕ ಹುಟ್ಟಿಸ್ತಾ ಇರುವಂತಹ ವಿಚಾರ. ಬಸವರಾಜ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಎಲ್ಲ ಕೊಡ್ತಾರೆ. ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬಸವರಾಜ್, ಇದಕ್ಕೇನು ಮದ್ದು ಅನ್ನೋದನ್ನ ನಾವು ಪತ್ತೆ ಹಚ್ಚೋಕಂತ ಸಂದರ್ಭದಲ್ಲಿ ವ್ಯಾಕ್ಸಿನ್ ಕೊಡಬೇಕು, ಅದು ರೋಗ ಬಂದ ನಂತರದಲ್ಲಿ ಕೊಟ್ಟರೆ ಉಪಯೋಗ ಇಲ್ಲ, ಅದಕ್ಕಿಂತ ಮುನ್ನನೇ ಕೊಡಬೇಕಿದೆ. ಅಂಥದ್ದೆಲ್ಲ ಕಾರ್ಯ ಸರಿಯಾದಂತ ರೀತಿಯಲ್ಲಿ ಆರೋಗ್ಯ ಇಲಾಖೆಯಿಂದ ಆಗ್ತಾ ಇದೆಯಾ? ಆ ಭಾಗದ ಅಧಿಕಾರಿಗಳು ನಿದ್ದೆಯಿಂದ ಎದ್ದಿದ್ದಾರಾ? ಏನ್ ಕತೆ ಬಸವರಾಜ್?
ಮಾಲ್ತೇಶ್, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಅರಳಗೋಡು ಗ್ರಾಮ ಪಂಚಾಯತಿಲಿ ಮಂಗನ ಕಾಯಿಲೆ ತುಂಬಾ ಉಲ್ಬಣಗೊಂಡ ಅಂತ ಹೇಳ್ಬೋದು. ಈ ಮಂಗನ ಕಾಯಿಲೆಯಿಂದ ಈಗಾಗಲೇ ಅರಳಗೋಡು ಗ್ರಾಮ ಪಂಚಾಯತಿಲಿ ಆರು ಜನ ಮೃತಪಟ್ಟಿದ್ದಾರೆ. ಅಧಿಕೃತವಾಗಿ ಡಿ ಎಚ್ ಅವರು ಕೂಡ ಘೋಷಣೆ ಮಾಡಿದ್ದಾರೆ ಆರು ಜನ ಮೃತಪಟ್ಟಿದ್ದಾರೆ ಅಂತ ಹೇಳಿ. ಅದರಲ್ಲೂ ಕೂಡ ಒಂದೇ ಕುಟುಂಬದ ಇಬ್ಬರು ಸದಸ್ಯರು ಮೃತಪಟ್ಟಿದ್ದಾರೆ ಮತ್ತು ಹದಿನೇಳು ವರ್ಷದ ಶ್ವೇತಾ ಅಂತ ಹುಡುಗಿ ಕೂಡ ಡೆತ್ ಆಗಿದ್ದಾಳೆ. ಸೊ ಇದರ ಬಳಿಕ ಸಾಕಷ್ಟು ಆತಂಕದ ವಾತಾವರಣ ಅರಳಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮೂಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇನ್ನೂ ಕೂಡ ಕಾಯಿಲೆ ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಈಗಾಗಲೇ ಸಾಕಷ್ಟು ಜನರು ಕೂಡ ಕಾಯಿಲೆಯಿಂದ ಬಳಲ್ತಿದ್ದಾರೆ. ಅವರನ್ನ ಸಾಗರ ತಾಲೂಕು ಆಸ್ಪತ್ರೆ ಮತ್ತು ಮಣಿಪಾಲ್ ಆಸ್ಪತ್ರೆ ದಾಖಲಾಗಿದೆ. ಒಂದು ಮಂಗನ ಕಾಯಿಲೆ ಭೀತಿ ಆಗ್ತಿರೋದಕ್ಕೆ ಕಾರಣ ಅಂತಂದ್ರೆ ಈಗಾಗಲೇ ಆರೋಗ್ಯ ಇಲಾಖೆ ಅಧಿಕಾರಿಗಳು ಯಾವಾಗ ಟಿವಿ ನೈನ್ ತಂಡ ಅರಳಗೋಡು ಗ್ರಾಮ ಪಂಚಾಯಿತಿಯಲ್ಲಿ ಭೇಟಿ ನೀಡಿ ಸಾಕಷ್ಟು ಅಲ್ಲಿ ಸಮಸ್ಯೆಗಳನ್ನು ಬೆಳಕು ಚೆಲ್ಲುವಂತ ಪ್ರಯತ್ನ ಟಿವಿ ನೈನ್ ಮಾಡ್ತು. ಅದರ ನಂತರ ಆರೋಗ್ಯ ಇಲಾಖೆ ಮತ್ತು ಸರ್ಕಾರ ಎಚ್ಚೆತ್ತುಕೊಂಡಿದೆ. ಅದರ ನಂತರ ಜನಪ್ರತಿನಿಧಿಗಳು ಕೂಡ ಭೇಟಿ ಕೊಡ್ತಾ ಇದ್ದಾರೆ, ಸಮಸ್ಯೆಗಳನ್ನ ಆಲಿಸ್ತಾ ಇದ್ದಾರೆ. ಅಲ್ಲಿವರೆಗೂ ಕೂಡ ಅಲ್ಲಿ ಈ ಮಂಗನ ಕಾಯಿಲೆಯನ್ನು ಕೂಡ ಯಾರು ಕೂಡ ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ನಿನ್ನೆ ತಾನೇ ಶಿವಮೊಗ್ಗದ ಸಂಸದ ರಾಘವೇಂದ್ರ ಅವರು ಕೂಡ ಭೇಟಿ ಕೊಟ್ಟಿದ್ರು. ಭೇಟಿ ಕೊಟ್ಟು ಅಲ್ಲಿ ಏನು ಪರಿಸ್ಥಿತಿ ಹೇಗಿದೆ, ಆರೋಗ್ಯ ಇಲಾಖೆ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಂಡಿದ್ದಾರೆ ಮತ್ತು ಏನೇನೋ ಏನೇನೋ ಮುಂಜಾಗ್ರತಾ ಕ್ರಮವಾಗಿ ಅಲ್ಲಿ ವ್ಯಾಕ್ಸಿನ್ ಆಗಿರ್ಬೋದು, ಮತ್ತೆ ಸಂಬಂಧಪಟ್ಟಂತ ಇರುವ ಚಿಕಿತ್ಸೆ ವ್ಯವಸ್ಥೆ, ಅಲ್ಲಿರುವಂಥ ವೈದ್ಯರು, ಸಿಬ್ಬಂದಿಗಳು, ಇದೆಲ್ಲನೂ ಕೂಡ ಸಮಗ್ರವಾದ ವಿಷಯನ ಕೂಡ ಅಲ್ಲಿ ಸಂಬಂಧಪಟ್ಟಂತ ಡಿ ಎಚ್ ಕೂಡ ನಿನ್ನೆ ರಾಘವೇಂದ್ರ ಪಡ್ಕೊಂಡ್ರು. ಅದರ ನಂತರ ಈಗ ಏನು ಅರಗೋಡು ಗ್ರಾಮ ಪಂಚಾಯಿತಿಯಲ್ಲಿ ಏನು ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಸಾಕಷ್ಟು ಗ್ರಾಮದಲ್ಲಿ ಒಂದು ಏನು ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ಅನೇಕ ಜನರು ಕಳೆದ ಒಂದು ವಾರಗಳಿಂದ ಏನು ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಹೋಯ್ತು. ಅದರ ನಂತರ ಅಲ್ಲಿರುವಂತಹ ಗ್ರಾಮಸ್ಥರು ತಮ್ಮ ಮನೆಗಳನ್ನೇ ತೊರೆದು ಬೇರೆ ಕಡೆ ಹೋಗುವಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಮತ್ತೆ ಕಳೆದ ಒಂದು ಎಂಟತ್ತು ದಿನಗಳಿಂದ ಏನು ಮಕ್ಕಳು ಶಾಲೆ ಕೂಡ ಬರ್ತಾ ಇಲ್ಲ ಅಂತ ಒಂದು ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ವೈದ್ಯಾಧಿಕಾರಿಗಳು ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾತ್ರ ಅರಳಗೋಡದಲ್ಲಿದೆ, ಹೆಚ್ಚಿನ ವ್ಯವಸ್ಥೆಗಳಿಲ್ಲ. ಅಲ್ಲಿ ಮುಂಜಾಗ್ರತೆ ಆಗಿರ್ಬೋದು ಮತ್ತೆ ಅರಣ್ಯ ಅಧಿಕಾರಿ ಆಗಿರ್ಬೋದು, ಎಲ್ಲೆಲ್ಲಿ ಮಂಗಗಳು ಏನು ಸಾಯ್ತಾ ಇದಾವೆ ಅವುಗಳನ್ನ ಪತ್ತೆ ಮಾಡಬೇಕಾಗತ್ತೆ.
Okay
ಅದರ ಏನು ಮಂಗಗಳು ಸತ್ತಿದಾವೆ ಅದ್ರ ಬಗ್ಗೆ ಮಲ್ತೇಶ್.
okay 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 thank you.